Hello guys, welcome back to my new vlog. ಇವತ್ತು ನಾನು ಮಾಡ್ತಿದ್ದೇನೆ ಎಟ್ಟಿ ಫ್ರೈ. ನೋಡಿ, ಫ್ರೆಶ್ ತಂದಿದ್ದೇನೆ, ಫ್ರೆಶ್ ಎಟ್ಟಿ ನಾನು ಕ್ಲೀನ್ ಮಾಡಿ ಬಂದಿದ್ದೇನೆ ಅಲ್ಲಿಂದನೇ. ಓಕೆ, ಇವತ್ತು ಇದನ್ನು ಫ್ರೈ ಮಾಡಿ ನಿಮಗೆ ತೋರಿಸ್ತೇನೆ ಹೇಗೆ ಫ್ರೈ ಮಾಡೋದು ಅಂತ ಸಿಂಪಲ್ಲಾಗಿ. ಓಕೆ ಗೈಸ್, ಈ ಥರ ಭಾಗ ಮಾಡಿ ಇದರದ್ದು ಮಿಡ್ಲಿದೆಲ್ಲ ಇದೆಯಲ್ಲ, ಬ್ಲ್ಯಾಕ್ ಕಲರ್, ಅದನ್ನು ತೆಗಿಬೇಕಾಗುತ್ತೆ. ಕ್ಲೀನ್ ಮಾಡಿ ಮಾಡಿ ಎಲ್ಲ ಆಯಿತು. ಇನ್ನು ಹೋಗಿ ಇನ್ನು ಮಸಾಲೆ ಹಾಕುವ.
ತಿಂತಾಂಡ ಬೇಸಿ ತಿನ್ನದೆ ಮಸಾಲೆ ಹಾಕಿ.
ಹಲೋ ಗೈಸ್, ನಾವು ಯೂಸ್ ಯೂಸ್ ಮಾಡ್ತಿದ್ದೇವೆ ಇದೇ ಬೋನ್ ಮಸಾಲ. ಓಕೆ, ಬೋನ್ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಓಕೆ, ಮತ್ತು ಚಿಲ್ಲಿ ಪೌಡರ್ ಇದೆಯಲ್ಲ ಅದು ಸ್ವಲ್ಪ, ಮತ್ತು ಸ್ವಲ್ಪ ಕಾರ್ನ್ಫ್ಲವರ್, ಸ್ವಲ್ಪ
ರಕ್ತ ಇಲ್ಲ ಈ ರಕ್ತ
ಮತ್ತು ಲೆಮನ್ ಆಯಿತಾ.
ನಾಲ್ಕು ಬೋರ್ಡ್.
ಮತ್ತೆಲ್ಲ ಮಸಾಲೆ ಹಾಕಿ ಈಗ ಅದನ್ನು ಹಾಕುವ. ಓಕೆ, ಇದನ್ನೊಂದು ಒಂದು ಗಂಟೆ ಫ್ರಿಜ್ಜಲ್ಲಿ ಮ್ಯಾಗ್ನೇಷನ್ಗೆ ಇಡುವ.
ಯಾವತ್ತು ಬರ್ತೀಯ ನೀನು?
ಹಾಗೆ ಮ್ಯಾಗ್ನೇಷನ್ ಎಲ್ಲ ಆಗಿದೆ, ಡೈರೆಕ್ಟ್ ಫ್ರೈ ಮಾಡುವ ಬನ್ನಿ. ನೋಡಿ, ಇಲ್ಲಿ ಚಿಕನ್ ಆಗ್ತಿದೆ. ಓಕೆ, ಫ್ರೈ ಮಾಡುವ.
ಒಂದು ಸೆಟ್ ಹಾಕಿ ಆಯಿತು, ಫ್ರೈ ಆಗ್ತಿದೆ ನೋಡಿ, ಸೂಪರ್ ಅಲ್ಲ. ಎಸ್, ಫೈನಲಿ ರೆಡಿ ಆಗಿದೆ ರೊಟ್ಟಿ ಫ್ರೈ. ಟೇಸ್ಟ್ ಮಾಡುವ ಬನ್ನಿ. ಹಾಂ ಹಾಂ ಹ್ಞೂ ಸೂಪರ್ ಆಗಿದೆ. ಓಕೆ, ಬಾಯ್ ಬಾಯ್. ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಹ್ಞೂ, ಬಾಯ್ ಬಾಯ್.